ನಮಸ್ಕಾರ, ನೈಟ್ ಎಡಿಷನ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಬೆಂಗಳೂರು ಪುಣೆ ಹೆದ್ದಾರಿಯಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. 48 ವಾಹನಗಳ ಡಿಕ್ಕಿಯಾಗಿದ್ದಾವೆ, 8 ಜನ ಸಜೀವ ದಹನವಾಗಿರೋದು. ಬೆಂಗಳೂರು ಪುಣೆ ಹೆದ್ದಾರಿಯಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. 48 ವಾಹನಗಳು ಡಿಕ್ಕಿಯಾಗಿರೋದು. ಬರೋಬ್ಬರಿ 48 ವಾಹನಗಳು ಡಿಕ್ಕಿಯಾಗಿದ್ದಾವೆ. ನಿಯಂತ್ರಣ ತಪ್ಪಿ ಟ್ರಕ್ ಒಂದು ಹಲವು ವಾಹನಗಳಿಗೆ ಡಿಕ್ಕಿಯಾಗಿದೆ. 20ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. 6 ವಾಹನಗಳು ಸುಟ್ಟು ಭಸ್ಮವಾಗಿದ್ದಾವೆ. ಡಿಕ್ಕಿಯ ರಭಸಕ್ಕೆ ವಾಹನಗಳಲ್ಲಿ ತಕ್ಷಣವೇ ಭಾರಿ ಬೆಂಕಿ ಹೊತ್ಕೊಂಡ್ಬಿಟ್ಟಿದೆ. ನವಲೆ ಸೇತುವೆ ಬಳಿ ವೇಗವಾಗಿ ಬಂದಂತ ಟ್ರಕ್ ಸರಣಿ ಅಪಘಾತ ಮಾಡಿದೆ. ಓ ಮೈ ಗಾಡ್, 48 ವಾಹನಗಳು ಸರಣಿ ಅಪಘಾತ ಆಗಿರೋದು. 8 ಜನ ಸಜೀವ ದಹನವಾಗಿದ್ದಾರೆ. ನಿಯಂತ್ರಣ ತಪ್ಪಿ ಟ್ರಕ್ ಒಂದು ಹಲವು ವಾಹನಗಳಿಗೆ ಡಿಕ್ಕಿ ಹೊಡೆದಿದೆ. 20ಕ್ಕೂ ಹೆಚ್ಚು ಮಂದಿಗೆ ಗಾಯ ಆಗಿದೆ. 6 ವಾಹನಗಳು ಸುಟ್ಟು ಕರಕಲಾಗಿ ಹೋಗಿದ್ದಾವೆ.
मेली की.
ಅಯ್ಯಯ್ಯೋ, ನೋಡಿ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ ನಿಮಗೆ. ನಿಯಂತ್ರಣ ತಪ್ಪಿ ಟ್ರಕ್ ಒಂದು ಅಷ್ಟು ವಾಹನಗಳಿಗೆ ಡಿಕ್ಕಿ ಹೊಡೆದಿದೆ. ಅಂದ್ರೆ ಒಂದರ ನಂತರ ಒಂದು, ಒಂದರ ನಂತರ ಒಂದು ಸರಣಿ ಅಪಘಾತ ಆಗಿರೋದಿದು. ಒಂದೇ ಒಂದು ವಾಹನ ತನ್ನ ನಿಯಂತ್ರಣ ಕಳ್ಕೊಂಡಿದ್ದಕ್ಕೆ ಈ ರೀತಿಯಾದಂಥ ಘಟನೆ. ಒಂದಲ್ಲ ಎರಡಲ್ಲ, 48 ವಾಹನಗಳು ಸರಣಿ ಅಪಘಾತಕ್ಕೀಡಾಗಿರೋದು. 8 ಜನ ಸಜೀವ ದಹನವಾಗಿದ್ದಾರೆ. ಡಿಕ್ಕಿ ಹೊಡೆದ ರಭಸಕ್ಕೆ ಒಂದಿಷ್ಟು ವಾಹನಗಳಿಗೆ ಏಕಕಾಲಕ್ಕೆ ಬೆಂಕಿ ಹೊತ್ಕೊಂಡು ಬಿಟ್ಟಿದೆ. 20ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. 6 ವಾಹನಗಳು ಸುಟ್ಟು ಭಸ್ಮವಾಗಿದ್ದಾವೆ. ನವಲೆ ಸೇತುವೆ ಬಳಿ ಆಗಿರುವಂತಹ ಘಟನೆ ಇದು. ಡಿಕ್ಕಿಯ ರಭಸಕ್ಕೆ ವಾಹನಗಳಲ್ಲಿ ತಕ್ಷಣವೇ ಭಾರಿ ಬೆಂಕಿ ಹೊತ್ತಿ ಉರಿದಿದೆ. ಬೆಂಕಿಯ ಕೆನ್ನಾಲಿಗೆಗೆ 8 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಹೊಟ್ಟೆ ಉರಿಯುತ್ತೆ. ಯಾಕೆ ಈ ರೀತಿಯಾಗಾಯಿತು? ಯಾಕೆ ಆ ವಾಹನ ಸವಾರ ಅಥವಾ ಆ ಟ್ರಕ್ ಚಾಲಕ ಅಷ್ಟೊಂದು ವೇಗವಾಗಿ ಬಂದ?
कार आहे मध्ये.
ಓ ಮೈ ಗಾಡ್, ನೋಡಿ ಅಲ್ಲಿ ಹೆಂಗ್ ಉರಿತಾ ಇದೆ. ಹಾಡ ಹಗಲೇ ಆಗಿರುವಂಥ ಘಟನೆ ಇದು. 8 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದಾರಂತೆ ಪಾಪ. 20 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ.
ते ट्रक आहे कशाचा?
एवढ्या याला काय होणार आहे राव?
ट्रक आहे कशाचा तो?
झाले.
गावले मेली की.
काय सांगतोय?
मग काय? हा काय ते कार आहे मध्ये. पण एवढं जाळ लागला कशानं? आवाज कसला यालाय?
पाणी मार, पाणी मार.
नाही नाही, ते ट्रक आहे कशाचा?
एवढ्या याला काय होणार आहे राव?
ट्रक आहे कशाचा तो?
झाले.
गावले मेली की.
काय सांगतोय?
मग काय? हा काय ते कार आहे मध्ये.
पण एवढं जाळ लागला कसा ना?
ಕಟ್ಟೆ ಒಡೆದ ಕಬ್ಬು ಬೆಳೆಗಾರರ ಆಕ್ರೋಶದ ಕಿಚ್ಚು. ಮುಧೋಳದಲ್ಲಿ ಪ್ರತಿಭಟನೆ ವೇಳೆ ಕಲ್ಲು ತೂರಾಟ ಆಗಿದೆ. ಪೊಲೀಸರ ಮೇಲೆ ಕಲ್ಲು ತೂರುವ ಎಕ್ಸ್ಕ್ಲೂಸಿವ್ ದೃಶ್ಯ. ಇದಾಗಬಾರ್ದಾಗಿತ್ತು, ಇದಾಗಬಾರ್ದಾಗಿತ್ತು ಅಂತ ನಾವು ಯಾವಾಗಲೂ ಕೂಡ ಅನ್ಕೊಳ್ತಾನೆ ಇರ್ತೀವಿ. ಪ್ರತಿಭಟನೆ ನಡೀತಾ ಇದೆ ಹೌದು, ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೌದು, ಆದರೆ ಪೊಲೀಸರ ಮೇಲೆ ಕಲ್ಲು ತೂರುವುದು ಎಷ್ಟರ ಮಟ್ಟಿಗೆ ಒಳ್ಳೆಯದು? ಸಮೀರವಾಡಿ ಗೋದಾವರಿ ಸಕ್ಕರೆ ಕಾರ್ಖಾನೆ ಬಳಿ ಖಾಕಿಗೆ ಕಲ್ಲೇಟು. ಕಾರ್ಖಾನೆ ಬಳಿ ಜಮಾಯಿಸಿದ್ದ ಎರಡು ಗುಂಪು. ಕಾರ್ಖಾನೆ ಒಳಗೆ ಮತ್ತು ಹೊರಗಡೆ ಇದ್ದವರ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಹೋರಾಟಗಾರರನ್ನ ತಡೆಯೋದಕ್ಕೆ ಬ್ಯಾರಿಕೇಡ್ ಹಾಕಿರ್ತಾರೆ ಪೊಲೀಸ್ನವರು. ಈ ವೇಳೆ ಏಕಾಏಕಿ ರೈತರು ಪೊಲೀಸರ ಕಡೆ ಕಲ್ಲು ತೂರ್ತಾರೆ. ಕಲ್ಲು ತೂರಾಟದಿಂದ ಎಎಸ್ಪಿ ಮಹಾಂತೇಶ್ ಜಿದ್ದಿ ಕಾಲಿಗೆ ಗಾಯ ಆಗುತ್ತೆ. ಕಲ್ಲು ಅಂದ್ರೆ ಎಷ್ಟು ಬಿರುಸಾಗಿ ಹೋಗುತ್ತೆ, ಎಷ್ಟು ವೇಗವಾಗಿ ಹೋಗುತ್ತೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈಗ ಪೊಲೀಸ್ನವರು ಅಲ್ಲಿ ಏನೋ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡನ್ನು ಹಾಕಿರ್ತಾರೆ. ಸೊ ಅದಕ್ಕೆ ರೈತರಿಗೆ ಕೋಪ ಬಂದ್ಬಿಟ್ಟಿದೆ ಅಂತೆ. ಕೋಪ ಬಂದು ಕಲ್ಲು ತೂರಿದ್ದಾರೆ. ಈಗ ಪೊಲೀಸರ ಮೇಲೆ ಕಲ್ಲು ತೂರಿದ್ರೆ ಅದು ರೈತರಿಗೆ ನೆಗೆಟಿವ್ ಆಗುತ್ತಲ್ವಾ? ಸರ್ಕಾರವೂ ಕೂಡ ಸಿಟ್ಟಿಗೇಳುತ್ತೆ, ರೈತರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತೆ. ಯಾರೆಲ್ಲ ಕಲ್ಲು ತೂರಿದಾರೋ ಅವ್ರನ್ನೆಲ್ಲ ಅರೆಸ್ಟ್ ಮಾಡಲಾಗುತ್ತೆ. ನೋಡಿ ಅಲ್ಲಿ ಇದೆಲ್ಲ ಯಾಕೆ ಮಾಡಬೇಕು? ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ರೆ CMO ಬರ್ತಾರೆ, ಒಂದಿನ PMO ಬರ್ತಾರೆ. ಸೊ ಏಕಾಏಕಿಯಾಗಿ ಅವಸರದಲ್ಲಿ ಈ ರೀತಿಯಾಗಿ ಆಕ್ರೋಶದಿಂದ ಪೊಲೀಸ್ನವ್ರ ಮೇಲೆ ಯಾಕೆ ಕಲ್ಲು ತೂರೋದು? ಅವರು ಯಾರಿಗೂ ಕೂಡ ತೊಂದರೆ ಮಾಡ್ತಾ ಇಲ್ಲ, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ, ಭದ್ರತೆಗೋಸ್ಕರ ಇದ್ದಾರೆ ಪೊಲೀಸ್ನವರು. ಪಾಪ ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಸ್ವಾಮಿ? ಹೌದು, ನಿಮಗೆ ನಿಮ್ಮ ಬೇಡಿಕೆಗಳಿದಾವೆ, ರೈತರಿಗೆ ಬೇಡಿಕೆಗಳಿದಾವೆ, ಅದರಲ್ಲಿ ಏನೂ ತಪ್ಪಿಲ್ಲ. ಹಾಗಂತ ಪೊಲೀಸ್ನವ್ರ ಮೇಲೆ ಕಲ್ಲು ತೂರೋದು, ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದು, ಮೊನ್ನೆ ಪತ್ರಕರ್ತರ ಮೇಲೂ ಕೂಡ ಹಲ್ಲೆ ಆಯಿತು. ಇದನ್ನೆಲ್ಲ ಮಾಡೋ ಅವಶ್ಯಕತೆ ಏನಿದೆ? ನಿಮ್ಮ ಬೇಡಿಕೆಗೆ ನಮ್ಮ ಸಪೋರ್ಟ್ ಕೂಡ ಇದ್ದೇ ಇದೆ. ಆದರೆ ಈ ರೀತಿಯಾದಂಥ ಘಟನೆಗಳನ್ನು ಯಾರೂ ಕೂಡ ಸಹಿಸಲ್ಲ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಅಶೋಕ್, ಸಂಪರ್ಕದಲ್ಲಿದ್ದಾರೆ. ಅಶೋಕ್, ನಿಜಕ್ಕೂ ಬೇಸರದ ಸಂಗತಿ ಇದು. ಕಲ್ಲು ತೂರುವಂತ ಅವಶ್ಯಕತೆ ಏನಿತ್ತು? ಯಾಕೆ ಪೊಲೀಸ್ನವ್ರು ಏನಾದರೂ ಲಾಠಿ ಚಾರ್ಜ್ ಮಾಡಕ್ ಬಂದಿದ್ರಾ?
ನಿಜಕ್ಕೂ ರಾಮ್, ಇದು ವಿಪರ್ಯಾಸದ ಸಂಗತಿ. ಯಾಕಂದ್ರೆ ಇವತ್ತು ನಡೆದಂತಹ ಘಟನೆ ಇದೊಂದು ರೈತ ಸಂಕುಲಕ್ಕೆ ಒಂದು ಕಪ್ಪು ಚುಕ್ಕಿ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಏನು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಇದ್ದಂತಹ ರೈತರು ಸರ್ಕಾರ ನಿಗದಿ ಮಾಡಿದಂತಹ ರಿಕವರಿ ಆಧಾರಿತ ದರಕ್ಕೆ ಒಪ್ಪಿಗೆ ಇರಲಿಲ್ಲ. ಅದನ್ನ ವಿರೋಧಿಸಿ ಕಳೆದ ಒಂದು ವಾರದಿಂದ ಏನು ಸಂಗೊಳ್ಳಿ ರಾಯಣ್ಣ ಮುಧೋಳ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪ್ರತಿಭಟನೆ ಕೂರ್ತಾ ಇದ್ರು. ಏನು ಈ ಒಂದು 4-5 ಬಾರಿ ಏನು ಸಂಧಾನದ ಸಭೆಗಳು ನಡೆದಿದ್ದು, DC ನೇತೃತ್ವದಲ್ಲಿ ಕಾರ್ಖಾನೆ ಮಾಲೀಕರಾಗಿರ್ಬೋದು, ರೈತರ ಸಭೆಗಳು ನಡೆದಿದ್ದು, ಅದಕ್ಕೂ ಕೂಡ ಕಾರ್ಖಾನೆ ಮಾಲೀಕರು ಒಪ್ಪಿಗೆ ಸೂಚಿಸಿರಲಿಲ್ಲ. ಏನು ಸರ್ಕಾರದ ದರವನ್ನೇ ಕೊಡ್ತೀವಿ ಅಂತ ಪಟ್ಟು ಹಿಡಿದು ಅವರ ಹಠಕ್ಕೆ ಬಿದ್ದಂತೆ ವರ್ತಿಸಿದ್ರು. ಅದಕ್ಕೆ ಪೂರಕವೆಂಬಂತೆ ರೈತರು ಕೂಡ ನಮಗೆ ಏನು 3500 ದರ ಬೇಕು, ಅದನ್ನು ಪಡೆದೇ ತೀರ್ತೀವಿ ಅನ್ನೋ ಹಠಕ್ಕೆ ರೈತರು ಬಿದ್ದಿದ್ರು. ಈ ಮಧ್ಯದಲ್ಲಿ ದಿನಂಪ್ರತಿ ಏನು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ವಿಭಿನ್ನ ಪ್ರತಿಭಟನೆಗಳ ಮೂಲಕ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಒಂದು ಸಂದೇಶ ರವಾನೆ ಮಾಡ್ತಿದ್ದಂತಹ ರೈತರ ಆಕ್ರೋಶ ಇವತ್ತು ಕಟ್ಟೆ ಹೊಡೆದಿತ್ತು. ಯಾಕಂದ್ರೆ ಬೆಳಗ್ಗೆಯಿಂದ ಸಂಜೆ 5 ಗಂಟೆವರೆಗೂ ಒಂದು ಕಾರ್ಖಾನೆ ಮಾಲೀಕರಿಗಿರ್ಬೋದು, ಜಿಲ್ಲಾಡಳಿತಕ್ಕಾಗಿರ್ಬೋದು ಗಡುವು ನೀಡಿದ್ರು. ರೈತರು ಬಂದು ವೇದಿಕೆಗೆ ಬಂದು ತಮ್ಮ ಏನು ದರ ಇದೆ ಆ ದರವನ್ನ ಏನು ಕ್ಲಿಯರ್ ಮಾಡಬೇಕು ಮತ್ತೆ ಅದನ್ನ ಘೋಷಣೆ ಮಾಡಬೇಕು, ವೇದಿಕೆ ಮುಖಾಂತರ ಘೋಷಣೆ ಆಗಬೇಕು ಅಂತ ಪಟ್ಟು ಹಿಡಿದಿದ್ರು. ಆದ್ರೆ ಗಡುವು ಸಮಯ ಮುಗಿದ್ರು ಕೂಡ ಯಾರು ಕೂಡ ಅತ್ತ ಸುಳಿದಿರ್ಲಿಲ್ಲ. ಹೀಗಾಗಿ ಏನು ಬೆಳಗ್ಗೆಯಿಂದಲೇ ಟ್ರ್ಯಾಕ್ಟರ್ ಅಲ್ಲಿ ನಗರದಲ್ಲಿ, ಮುಧೋಳ ನಗರದಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ಮಾಡಿಕೊಂಡು ಪ್ರತಿಭಟಿಸಿದ್ದಂತಹ ರೈತರು ಏನು ಆಕ್ರೋಶದ ಕಟ್ಟೆ ಹೊಡಿತು. 5 ಗಂಟೆ ಆದ್ರೂ ಯಾರು ಬರದೇ ಇದ್ದದಕ್ಕಾಗಿ ಏನು ಮುಧೋಳ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ನೇರವಾಗಿ ಏನು ರಬಕವಿ ತಾಲೂಕಿನಲ್ಲಿರುವಂತಹ ಗೋದಾವರಿ ಸಕ್ಕರೆ ಕಾರ್ಖಾನೆ ಅಂತ ಹೆಜ್ಜೆ ಹಾಕಿದ್ರು. ಮಾರ್ಗ ಮಧ್ಯದಲ್ಲಿ ಟ್ರ್ಯಾಕ್ಟರ್ ನಿಂತಂತ ಏನು ರಸ್ತೆ ಪಕ್ಕದಲ್ಲಿ ನಿಂತಂತ ಟ್ರ್ಯಾಕ್ಟರ್ ಟ್ರಾಲಿಗಳನ್ನು ಸುಟ್ಟಾಕಿದ್ರು. ಆದ್ರೆ ಅಲ್ಲಿಂದ ಮುಂದೆ ಬಂದು ಗೋದಾವರಿ ಸಕ್ಕರೆ ಫ್ಯಾಕ್ಟರಿಗೆ ಆವರಣದಲ್ಲಿ ಒಳನುಗ್ಗುತ್ತಿದ್ದಂತೆ ಅಲ್ಲಿ ಅದಾಗ್ಲೇ ಏನು ರೈತರು ಬರ್ತಿದ್ದಂತೆ ಈ ಕಾರ್ಖಾನೆ ಆವರಣದಲ್ಲಿ ಒಂದು ಏನು ಕಬ್ಬಿನ ಫ್ಯಾಕ್ಟರಿಗಳನ್ನ ತದ್ದಂತ ಏನು ಟ್ರ್ಯಾಕ್ಟರ್ಗಳನ್ನ ತಂದು ಬಿಟ್ಟಂತಹ ಹೊರಗೆ ಇದ್ದಂತಹ ರೈತರು ಆಗಿರ್ಬೋದು, ಅಥವಾ ಅಲ್ಲಿ ಒಂದು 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 ಗುಂಪು ಅಲ್ಲಿ ಆಲ್ರೆಡಿ ಇತ್ತು. ಮತ್ತೆ ಈ ರೈತರು ಹೊರಗಡೆ ಬರ್ತಿದ್ದಂತೆ ಅಲ್ಲಿ ಇಬ್ಬರು ಮಧ್ಯೆನೂ ಎರಡು ಗುಂಪುಗಳ ಮಧ್ಯೆ ಪರಸ್ಪರ ಮಾತಿನ ಚಕಮಕಿ ಕೂಡ ನಡೆದಿದೆ. ಆ ದೃಶ್ಯಗಳಲ್ಲಿ ಗಮನಿಸಬಹುದು ನಾವು, ಏನು ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿರುವಂತಹ ದೃಶ್ಯಗಳಲ್ಲಿ ಗಮನಿಸಬಹುದು. ಅಲ್ಲಿ ಒಂದು ಕಲ್ಲು ತೂರು ಬರುತ್ತೆ ಆ ಹೊರಗೆ ಗುಂಪಿನ ಕಡೆ. ಆ ಒಂದು ಕಲ್ಲಿನಿಂದಾಗಿ ಪರಸ್ಪರ ಕಲ್ಲು ತೂರಾಟಗಳು ಆರಂಭ ಆಗುತ್ತೆ ಆರಂಭದಲ್ಲಿ. ಆದ್ರೆ ಇವು ಎರಡು ಗುಂಪುಗಳ ಮಧ್ಯೆ ಪೊಲೀಸ್ ಸರ್ಪಗಳು ಅಲ್ಲಿ ಎದ್ದು ಕಾಣಿಸುತ್ತೆ. ಯಾಕಂದ್ರೆ ಅಡಿಷನಲ್ SP Mahantesh Jiddi ಅವರ ಕೈ ಕಾಲು ಈಗ ಫ್ರಾಕ್ಚರ್ ಆಗಿರುವಂತದ್ದು, ಗಂಭೀರ ಗಾಯಗಳಿಂದಾಗಿ ಅವರು ಬಾಗಲಕೋಟೆ ಖಾಸಗಿ ಆಸ್ಪತ್ರೆಗೆ ಹಾಕಿ ಅವರನ್ನ ಚಿಕಿತ್ಸೆ ಕೊಡಿಸಲಾಗುತ್ತದೆ. ಅದಲ್ಲದೆ ಹೆಚ್ಚಿನ ಚಿಕಿತ್ಸೆಗೂ ಬೆಂಗಳೂರಿಗೆ ಏನು ರವಾನೆ ಮಾಡ್ತಿದ್ದಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಈ ನಡುವೆ ಈ ಅಷ್ಟೆಲ್ಲ ಸರ್ಪಗಾವಲು ಆಗಿರ್ಬೋದು, ಮತ್ತೆ SP Siddhartha Goyal ಕೂಡ ಸ್ಥಳದಲ್ಲಿ ಬೀಡು ಬಿಟ್ಟಿದ್ರು. ಇವರು ಅವ್ರ ನೇತೃತ್ವ ಸಮ್ಮುಖದಲ್ಲೇ ಈ ಒಂದು ಗಲಾಟೆ ಆರಂಭ ಆಗುತ್ತೆ. ಆದ್ರೆ ಕಲ್ಲು ತೂರಿ ಬಂದಿದ್ರಿಂದಾಗಿ ಕೇವಲ ಒಂದೇ ಒಂದು ಆರಂಭದಲ್ಲಿ ಕಲ್ಲು ತೂರಿ ಬರುತ್ತೆ. ಆ ಕಲ್ಲು ತೂರಿ ಇದ್ದರಿಂದಾಗಿ ಎರಡು ಗುಂಪುಗಳ ನಡುವೆ ಏನು ಗಲಾಟೆ ಆರಂಭ ಆಗುತ್ತೆ. ಎರಡು ಗುಂಪಿನವರು ಕೂಡ ಅಲ್ಲಿ ಕಲ್ಲು ತೂರುವ ಒಂದು ದೃಶ್ಯ ಅಲ್ಲಿ ಕಂಡು ಬರ್ತಾ ಇರುವಂತದ್ದು. ಅದಲ್ಲದೆ ಈ ಕಲ್ಲು ತೂರ್ತಿದ್ದಂತೆ ಏನು ಅಲ್ಲಿ ಬಂದೋಬಸ್ತ್ಗೆ ನಿಯೋಜನೆಗೊಂಡಿದ್ರು. ಬ್ಯಾರಿಕೇಡ್ ಹಾಕಿ ಈಗ ಏನು ಬಂದೋಬಸ್ತ್ ಮಾಡ್ತಾ ಇದ್ರು ಪೊಲೀಸರು. ಅವರಿಗೆ ಕಲ್ಲು ಬರ್ತಾ ಇದ್ದಂತೆನೆ ಅವರು ಪಕ್ಕಕ್ಕೆ ಸರಿದುಕೊಳ್ತಾರೆ. ಹೀಗಾಗಿ ಬ್ಯಾರಿಕೇಡ್ ಏನಿದೆ ಕ್ಲಿಯರ್ ಏನು ಓಪನ್ ಆಗುತ್ತೆ. ಇದರಿಂದ ಏನು ಕಾರ್ಖಾನೆ ಒಳಗೆ ಏನು ರೈತರು ನುಗ್ತಾರೆ. ಈ ಅಲ್ಲಿಂದ ನುಗ್ಗಿದ ತಕ್ಷಣ ಎರಡು ಗುಂಪಿನ ಕಡೆಯಿಂದ ಈ ಏನು ಟ್ರ್ಯಾಕ್ಟರ್ ಏನು ಗೋದಾವರಿ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ನಿಲ್ಲಿಸಿದಂತ ನೂರಾರು ಟ್ರ್ಯಾಕ್ಟರ್ಗಳತ್ತ ಜನ ಅಲ್ಲಿರುವಂತ ರೈತರು ಏನು ಮುಂದೆ ಧಾವಿಸ್ತಾರೆ. ಹೀಗಾಗಿ ಅಲ್ಲಿ ನೋಡದಂತೆ ಆ ಕಬ್ಬಿನ ಫ್ಯಾಕ್ಟರಿಗಳು ಉರಿಯಲಾರಂಭಿಸುತ್ತದೆ. ಆದ್ರೆ ಈ ನಡುವೆ ಏನು ಆ ಟ್ರ್ಯಾಕ್ಟರ್ಗಳಿಗೆ ಯಾರು ಬೆಂಕಿ ಹಚ್ಚಿದನ್ನೋದು ಕೂಡ ಈ ಯಕ್ಷ ಪ್ರಶ್ನೆಯಾಗಿ ಕಾಡ್ತಿರುವಂತದ್ದು. ಆ ದೃಶ್ಯಗಳಲ್ಲಿ ಈಗ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಅದಲ್ಲದೆ ಏನು ಈ ಭದ್ರತೆಗಾಗಿ ನಿಯೋಜನೆಗೊಂಡಂತ ಪೊಲೀಸರ ಕೈಯಲ್ಲಿ ಕೂಡ ಕ್ಯಾಮೆರಾಗಳು ಇರುವಂತದ್ದು. ಆದ್ರೆ ಇದನ್ನ ಸ್ಪಷ್ಟವಾಗಿ ತನಿಖೆಯಿಂದ ಮಾತ್ರ ಗೊತ್ತಾಗಬೇಕಾಗಿದೆ ರಾಮ್.
Okay,
ಈಗ ಸದ್ಯಕ್ಕೆ ಈ ಘಟನೆಗೆ ಕಾರಣ ಆದವರು ಏನ್ ಕಬ್ಬಿನ ಫ್ಯಾಕ್ಟರಿ ಆವರಣದಲ್ಲಿರುವಂತಹ ರೈತರ ಅಥವಾ ಇಲ್ಲಿ ಪ್ರತಿಭಟನೆಯಿಂದ ಬಂದಂತ ರೈತರು ಈ ಒಂದು ಕೃತ್ಯಕ್ಕೆ ಕಾರಣರಾದ್ರ ಯಾರು ಎಂಬುದೇ ಈಗ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಪೊಲೀಸ್ ತನಿಖೆಯಿಂದ ಮಾತ್ರ ಈ ಒಂದು ಘಟನೆಗೆ ನಿಖರ ಯಾರು ಈ ಘಟನೆಗೆ ತಪ್ಪಿತಸ್ಥರು ಯಾರು ಅನ್ನೋದು ಬೆಳಕಿಗೆ ಬರಬೇಕಾಗಿದೆ ರಾಮ್.
yes, Thank you Ashok ತಮ್ಮೆಲ್ಲ ಮಾಹಿತಿಗಾಗಿ. ಗುರ್ಲಾಪುರ ಬಳಿಕ ಇದೀಗ ಬಾಗಲಕೋಟೆಯ ಮುಧೋಳದಲ್ಲಿ ಕಬ್ಬು ಕಿಚ್ಚು ತಾರಕಕ್ಕೇರಿದೆ. ರೈತರ ಪ್ರತಿಭಟನೆ ಉಗ್ರ ಸ್ವರೂಪ ಪಡೆದುಕೊಂಡಿದ್ದು ಸುಮಾರು 200ಕ್ಕೂ ಹೆಚ್ಚು ಟ್ರಾಕ್ಟರ್ಗಳು ಸುಟ್ಟು ಭಸ್ಮವಾಗಿದೆ. ಅಷ್ಟಕ್ಕೂ ರೈತರ ಡಿಮ್ಯಾಂಡ್ಸ್ ಏನು, ಸಕ್ಕರೆ ಕಾರ್ಖಾನೆ ಬಳಿ ಬೆಂಕಿ ಹಚ್ಚಿದ್ಯಾರು ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಗುರ್ಲಾಪುರ ಬಳಿಕ ಮುಧೋಳದಲ್ಲಿ ಜೋರಾಯಿತು ಕಬ್ಬು ಕಿಚ್ಚು. ರೈತರ ಆಕ್ರೋಶ, 200ಕ್ಕೂ ಹೆಚ್ಚು ಟ್ರಾಕ್ಟರ್ಗಳು ಧಗ ಧಗ. ಗುರ್ಲಾಪುರದಲ್ಲಿ ಶುರುವಾಗಿ ತಣ್ಣಗಾಗಿದ್ದ ಕಬ್ಬು ಕಿಚ್ಚು ಈಗ ಮುಧೋಳದಲ್ಲಿ ತಾರಕಕ್ಕೇರಿದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ತೀವ್ರಗೊಂಡಿದೆ. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ದರ ಘೋಷಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡಿದ್ದು ಸಮೀರವಾಡಿ ಗೋದಾವರಿ ಕಾರ್ಖಾನೆ ಅಕ್ಷರಶಃ ರಣರಂಗವಾಗಿದೆ. ಕಾರ್ಖಾನೆ ಮತ್ತು ರೈತರ ನಡುವಿನ ಕಾದಾಟದಲ್ಲಿ ಕಬ್ಬು ತುಂಬಿದ್ದ 200ಕ್ಕೂ ಹೆಚ್ಚು ಟ್ರಾಕ್ಟರ್ಗಳು ಧಗಧಗಿಸಿವೆ. ಕಬ್ಬಿಗೆ ಸಮರ್ಪಕ ದರ ನಿಗದಿಗೆ ಒತ್ತಾಯಿಸಿ ರೈತರು ಮೊದಲಿಗೆ ಮುಧೋಳದಲ್ಲಿ ಧರಣಿ ನಡೆಸಿದ್ರು. ಅಂಗಡಿ ಮುಂಗಟ್ಟು ಬಂದ್ ಮಾಡಿದ ವ್ಯಾಪಾರಸ್ಥರು ಪ್ರತಿಭಟನೆ ಬೆಂಬಲಿಸಿದ್ರು. ಪ್ರತಿಭಟನಾ ನಿರತ ರೈತರು ರಬಕವಿ ಬನಹಟ್ಟಿ ತಾಲೂಕಿನ ಸಮೀರವಾಡಿಯ ಶುಗರ್ಸ್ಗೆ ಮುತ್ತಿಗೆ ಹಾಕಿದ್ರು. ಈ ಮಧ್ಯೆ ಕಾರ್ಖಾನೆಗೆ ಕಬ್ಬು ಸಾಗಿಸುತ್ತಿದ್ದ ವಾಹನವನ್ನ ಉರುಳಿಸಿರುವ ಕೆಲವರು ಬೆಂಕಿ ಹಚ್ಚಿದ್ದಾರೆ.
ಇನ್ನು ಕಬ್ಬಿನ ಟ್ರಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದು ನಾವಲ್ಲ, ರೈತರ ಹೆಸರು ಕೆಡಿಸೋ ಉದ್ದೇಶದಿಂದ ಫ್ಯಾಕ್ಟರಿ ಅವರೇ ಮಾಡಿಸಿದ್ದಾರೆ ಅಂತ ಕಬ್ಬು ಬೆಳೆಗಾರರು ಆರೋಪಿಸಿದ್ದಾರೆ. ನಮ್ಮ ರೈತರು ಯಾರು ಅಂತ ಕೆಲಸ ಮಾಡಿಲ್ಲ, ಕಾರ್ಖಾನೆಗೆ ಸಂಬಂಧಪಟ್ಟ ಜನರೇ ನಮಗೆ ಮತ್ತು ಪೊಲೀಸರ ಮೇಲೆ ಕಲ್ಲು ತೂರಿದ್ದಾರೆ ಅಂತ ರೈತ ಮುಖಂಡ ಸುಭಾಷ್ ಶಿರಬೂರ್ ಹೇಳಿದ್ದಾರೆ.
ಅಲ್ಲೇ ಪೊಲೀಸ್ ಗಾಡಿ ಅಡ್ಡ ಹಚ್ಚಿದ್ರು. ಪೊಲೀಸ್ ಗಾಡಿ ಈಚೆ ಕಡೆ ನಮ್ಮ ಜನ ನಿಂತಿತ್ತು, ಆಚೆ ಕಡೆ ಮಕ್ಕಳೆಲ್ಲ ಒಂದ್ 200 ಮಂದಿನ ಅವ್ರು ಕರೆಸಿ ನಿಂದ್ರಿಸಿದ್ರು. SP ಅವ್ರ ಮುಂದೆ ಇರಾಕಲೆ ಅವ್ರ ಕಲ್ ತಗೊಂಡೆಲ್ಲ ನಮ್ಮ ಮಂದಿಗೆ ಒಗದ್ರು. ಒಗದಕ್ಯಾರ ಪೊಲೀಸ್ ಅವ್ರಿಗೂ ಪೆಟ್ಟ ಹತ್ತೈತಿ. ಅವ್ರ ಕಲ್ ಒಗದ್ರ, ಕಲ್ ಒಗ್ಯಾರ ನಮ್ಮ ಮಂದಿ ಕಡೆ ಓಡಿ ಬತ್ತ. ನಾವಲ್ಲಿ ಬರಾಕ್ತಿದ್ವು, ಇದಿರ್ಗೆ ಓಡಿ ಬತ್ ನಮ್ಮ ಮಂದಿ ಟ್ರ್ಯಾಕ್ಟರ್ ಸಹಿತ ಕಲ್ಲು ಒಗದ ಎಲ್ಲ ತಿರ್ವ್ಯಾರ ಆ ಕಡೆ. ನಮ್ಮ ಮಂದಿ ಇಲ್ಲಿ ಕೆನಾಡ ಅಂತೇಳಿ ಹೋಗ್ಬೇಕಂತೇಳಿ ಅನ್ಕೊಡ್ದ SP ಅವ್ರಿಗೆ ಪೊಲೀಸರಿಗೆ ಎಲ್ಲರಿಗೂ ಕಲ್ಲು ಒಗದ್ ತಿರ್ವ್ಯಾರ.
ಇನ್ನು ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಹೆಚ್ಚಾಗ್ತಾ ಇದ್ದಂತೆ ಜಮಖಂಡಿ, ರಬಕವಿ, ಬನಹಟ್ಟಿ, ಮುಧೋಳ ತಾಲೂಕಿನಾದ್ಯಂತ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಸರ್ಕಾರ ಮಧ್ಯಪ್ರವೇಶಿಸದಿದ್ರೆ ರೈತರ ಹೋರಾಟ ಮತ್ತೆ ಯಾವ ಸ್ವರೂಪ ಪಡೆಯುತ್ತೆ ಅನ್ನೋದೇ ಕುತೂಹಲವಾಗಿದೆ. Bureau report, Guarantee News. ಇತ್ತ ಬೀದರ್ನಲ್ಲೂ ಕಬ್ಬು ಕಿಚ್ಚು ಹೆಚ್ಚಾಗಿದ್ದು ರೈತರು ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. 3 ಸಭೆ ನಡೆದರೂ ಕಾರ್ಖಾನೆ ಮಾಲೀಕರು ಸ್ಪಂದಿಸ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಕಚೇರಿ ಮುಂಭಾಗದಲ್ಲಿ ಟೆಂಟ್ ಹಾಕಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅಧ್ಯಕ್ಷತೆಯಲ್ಲಿ ನಡೆದ ರೈತರು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ನಡುವೆ ಒಮ್ಮತ ಮೂಡಿಬಂದಿಲ್ಲ. ಸಭೆಯಲ್ಲಿ ನಮ್ಮದು 3,500 ರೂಪಾಯಿ ಬೇಡಿಕೆ ಇತ್ತು, ಆದರೆ 3,100 ರೂಪಾಯಿ ಕೊಟ್ಟರೆ ಮಾತ್ರ ಒಪ್ಪುತ್ತೇವೆ ಅಂತ ಹೇಳಿದರು. ಕಾರ್ಖಾನೆ ಮಾಲೀಕರು ಕೇಳ್ತಾ ಇಲ್ಲ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಬ್ಬಿಗೆ 3100 ರೂಪಾಯಿ ಕಬ್ಬಿಗೆ ರೈತರ ಹೋರಾಟಕ್ಕೆ ಕಬ್ಬಿಗೆ 3100 ರೂಪಾಯಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬೀದರ್ ರಿಪೋರ್ಟರ್ ಶಿವಯ್ಯ ಮಠಪತಿ ಅಲ್ಲಿನ ರೈತ ಹೋರಾಟಗಾರರೊಂದಿಗೆ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಬೀದರ್ ಜಿಲ್ಲೆಯಲ್ಲಿ ರೈತರ ಹೋರಾಟ ಮತ್ತೆ ಪುನಃ ಆರಂಭ ಆಗಿರುವಂತದ್ದು. ನವೆಂಬರ್ 12ನೇ ತಾರೀಕಿನಂದು ಹುಮ್ನಾಬಾದ್ ಪಟ್ಟಣದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರು ಸೇರಿ ರಾಷ್ಟ್ರೀಯ ಹೆದ್ದಾರಿ ತಡೆಯುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ಆ ವೇಳೆ ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಬಂದು ರೈತರಿಗೆ ಒಂದು ಭರವಸೆಯನ್ನ ಕೊಟ್ಟಿದ್ರು. ಅಂತಂದ್ರೆ ಇಂದು ಒಂದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರ ಮತ್ತು ಜಿಲ್ಲೆಯ ರೈತ ಮುಖಂಡರ ಜೊತೆ ಒಂದು ಸಭೆ ಆಯಿತು. ಆ ಮೂರನೇ ಸಭೆ ಕೂಡ ವಿಫಲ ಆದ ಕಾರಣ ಇಂದು ಬೀದರ್ ನಗರದ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಕಚೇರಿಯ ಮುಂಭಾಗದಲ್ಲಿ ರೈತರು ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ತಾವು ಗಮನಿಸಬಹುದು, ಒಂದು ಟೆಂಟ್ ಹಾಕಿದ್ದಾರೆ. ಟೆಂಟ್ ಹಾಕಿ ಇಲ್ಲಿ ರೈತರು ಜಮಾವಣೆಗೊಂಡಿದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ ನಾಳೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗಿಯಾಗುವ ಸಾಧ್ಯತೆ ಕೂಡ ಇದೆ. ಅವರ ಬೇಡಿಕೆ ಒಂದೇ ಇದೆ, ಸದ್ಯಕ್ಕೆ 3100 ರೂಪಾಯಿ ಪ್ರತಿ ಒಂದು ಟನ್ ಕಬ್ಬಿಗೆ ಕೊಡ್ಲೇಬೇಕು ಅನ್ನೋ ಒಂದು ಬೇಡಿಕೆ ಇದೆ. ಈ ಬೇಡಿಕೆ ಈಡೇರುವವರೆಗೂ ನಾವು ಯಾವುದೇ ರೀತಿ ಒಂದು ಹೋರಾಟವನ್ನ ಕಡಿಮೆ ಮಾಡಲ್ಲ, ಈ ಹೋರಾಟವನ್ನ ಕಂಟಿನ್ಯೂ ಮಾಡ್ತೀವಿ ಅನ್ನೋ ಮಾತುಗಳು ರೈತರು ಹೇಳ್ತಾ ಇರುವಂತದ್ದು.
ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಸದ್ಯಕ್ಕೆ ಬೀದರ್ ನಗರದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಕಚೇರಿಯ ಮುಂಭಾಗದಲ್ಲಿ ಕೆಲ ರೈತರು ಈಗಾಗಲೇ ಟೆಂಟ್ ಹಾಕಿ ಒಂದು ಚಳಿ ಇದೆ, ಸಾಕಷ್ಟು ಒಂದು ಚಳಿ ಇದ್ರೂ ಕೂಡ ಸಾಕಷ್ಟು ಹಿರಿಯ ರೈತರಿದ್ದಾರೆ.
ಕಬ್ಬಿಗೆ 3100 ರೂಪಾಯಿ ಕೊಡಲೇಬೇಕು, ಕೊಡಲೇಬೇಕು. ಕಬ್ಬಿಗೆ 3100 ರೂಪಾಯಿ ಕೊಡಲೇಬೇಕು, ಕೊಡಲೇಬೇಕು. ಕಬ್ಬಿಗೆ 3100 ರೂಪಾಯಿ ಕೊಡಲೇಬೇಕು, ಕೊಡಲೇಬೇಕು.
ಅದನ್ನ ತಮ್ಮ ಒಂದು ಆರೋಗ್ಯವನ್ನ ಲೆಕ್ಕಿಸದೆ ಇಡೀ ಬೀದರ್ ಜಿಲ್ಲೆಯ ಎಲ್ಲಾ ರೈತರಿಗೂ ಕೂಡ 3100 ರೂಪಾಯಿ ಪ್ರತಿ ಕಬ್ಬು, ಒಂದು ಟನ್ ಕಬ್ಬಿಗೆ 3100 ರೂಪಾಯಿ ಕೊಡ್ಲೇಬೇಕು.
Karnataka ರಾಜ್ಯ ರೈತ ಸಂಘಕ್ಕೆ ಜಯವಾಗಲಿ. Karnataka ರಾಜ್ಯ ರೈತ ಸಂಘಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ, ರೈತರ ಹೋರಾಟಕ್ಕೆ ಜಯವಾಗಲಿ, ರೈತರ ಹೋರಾಟಕ್ಕೆ ಜಯವಾಗಲಿ.
ನಮ್ಮ ಜಿಲ್ಲೆಯ ರೈತರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ಒಂದು ಹೋರಾಟಕ್ಕೆ ರೈತರು ಇಳಿದಿದ್ದಾರೆ. ಸದ್ಯಕ್ಕೆ ಇಲ್ಲಿ ರೈತರಿದ್ದಾರೆ, ನಾನು ಮಾತಾಡಿಸ್ತಾ ಹೋಗ್ತೀನಿ ಯಾವೆಲ್ಲ ರೀತಿ ಅವರ ಬೇಡಿಕೆಗಳಿದಾವೆ ಮತ್ತೆ ಈ ಒಂದು ಹೋರಾಟದ ರೂಪರೇಷ ಮತ್ತೆ ಇದರ ತೀವ್ರತೆ ಹೇಗಿರುತ್ತೆ ಅಂತ. ಸರ್, ಏನ್ ಸರ್ ಮತ್ತೆ ಇಂದು ನಡೆದ ಸಭೆ ಕೂಡ ವಿಫಲವಾಗಿದೆ, ತಾವು ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ, ಏನ್
ಇವತ್ತು ನಾವು ನಿನ್ನೇನು ಹುಮ್ನಾಬಾದಲ್ಲಿ ಜಿಲ್ಲಾಧಿಕಾರಿ ಮೇಡಮ್ ಅವ್ರು ಬಂದಿರು, ಮಾಜಿ ಶಾಸಕರು, ಮಾಜಿ ಸಚಿವರು, ಶಾಸಕರು ಎಲ್ಲರೂ ಬಂದಿರು. 2900 ಈಶ್ವರ್ ಖಂಡ್ರೆ ಅವ್ರು ಕೊಡ್ತೀನಿ, ಕೊಡ್ಲಾಕ್ ಹಸ್ತೀನಿ ಅಂತ ಹೇಳ್ಯಾರಂತ ರಾಜಶೇಖರ್ ಪಾಟೀಲ್ ಹೇಳಿದ್ರು. ಆದ್ರೂ ನಮ್ಮ ರೈತರು ಯಾರು ಒಪ್ತಾ ಇದ್ದಿಲ್ಲ. 3200 ಬೇಕು ನಮ್ಗೆ, ಅದಕ್ಕೂ ಕಡಿಮೆ ತಗೊಳ್ಳಲಿಲ್ಲ ಅಂದ್ರು. ಅವಾಗ ಜಿಲ್ಲಾಧಿಕಾರಿಗಳು ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತು ಅಲ್ಲಿ ಸುಮಾರು 7-8 ಸಾವಿರ ಜನ ಸೇರಿರು. ಇಕ್ಕಟ್ಟಿನ ಪ್ರದೇಶ ಇತ್ತು, ಅಲ್ಲಿ ಏನಾದ್ರೂ ಅನಾಹುತ ಆಗುವಂತ ಚಾನ್ಸಸ್ ಇತ್ತು. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳು ನಾಳೆ ಸಭೆ ಕರಿತೀನಿ ನಿಮ್ಗೆ ಅಂದಾಗ ನಾವು ಅಲ್ಲಿ ಹೋರಾಟವನ್ನು ಕೈ ಬಿಟ್ಟಿವಿ. ಅದರ ನಂತರ ಇವತ್ತು ಸಭೆ ಕರೆದ್ರು. ಇವತ್ತು ಕಾರ್ಖಾನೆಗಳ ಅಧ್ಯಕ್ಷರು ಮತ್ತು MDಗಳು ಎಲ್ಲರೂ ಬಂದಿರು. ಮತ್ತೆ ಅದೇ ಇವತ್ತು 2900 ಅಂತ ಅವ್ರು ಕುಂತರು, ನಾವು 3200 ಅಂತ ತಿಳಿದು ಕುಂತೇವು.
ಇದು ರೈತರ ಆಕ್ರೋಶದ ಮಾತು. ಯಾವೆಲ್ಲ ರೀತಿ ಅಂತಂದ್ರೆ ಇಷ್ಟೊಂದು ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಬೀದರ್ ಜಿಲ್ಲೆಯ ಶುಗರ್ ಫ್ಯಾಕ್ಟರಿ ಮಾಲೀಕರು ನಮ್ ಕಡೆ ಕರುಣೆ ತೋರ್ತಾ ಇಲ್ಲ, ನಾವು ಶ್ರಮಪಟ್ಟು ಬೆಳೆದಿರುವಂತಹ ಕಬ್ಬಿಗೆ ದರವನ್ನ ನಿಗದಿ ಮಾಡ್ತಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. Shivayya Mathapati, Guarantee News, Bidar.
ಮೂವರು ಒಂದೇ ಬೈಕ್ನಲ್ಲಿ ಜಾಲಿ ರೈಡ್ಗೆ ಯುವಕ ಬಲಿಯಾಗಿದ್ದಾನೆ. ನಿಯಂತ್ರಣ ತಪ್ಪಿ ಮೂವರಿಗೆ ಡಿಕ್ಕಿ ಹೊಡೆದಿದೆ. ಬೈಕ್ ಪೀಸ್ ಪೀಸ್ ಆಗಿದೆ. ಓರ್ವ ಯುವಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ.
ಓರ್ವ ಯುವಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ, ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಂಗಟ್ಟ ಗ್ರಾಮದ ಬಳಿ ಆಗಿರುವಂತಹ ಘಟನೆ ಇದು. ಹೆಗ್ಗಡಿಹಳ್ಳಿ ಗ್ರಾಮದ ನಿತಿನ್, 19 ವರ್ಷ ಆತನಿಗೆ, ಪಾಪ ಸತ್ತು ಹೋಗಿದ್ದಾನೆ ಈಗ. ಭರತ್ ಹಾಗೂ ಪ್ರಶಾಂತ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಒಂದೇ ಬೈಕ್ನಲ್ಲಿ ಜಾಲಿ ರೈಡ್ ಮಾಡ್ತಾ ಇದ್ರಂತೆ ಈ ಮೂವರು ಸ್ನೇಹಿತರಿವರು. 19 ವರ್ಷ, ಒಬ್ಬನಿಗೆ 20 ವರ್ಷ ಅಷ್ಟೇ, ಇನ್ನೂ ಚಿಕ್ಕ ವಯಸ್ಸು. ಅಯ್ಯಯ್ಯೋ ನೋಡಿ ಈಗ ತಂದೆ ತಾಯಿಗಳ ಪರಿಸ್ಥಿತಿ ಏನು. 19 ವರ್ಷದ ಮಗನನ್ನ ಕಳ್ಕೊಂಡಿದ್ದಾರೆ, ಇನ್ನಿಬ್ಬರು ಹುಡುಗರಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಬೈಕ್ ಓಡಿಸ್ಕೊಂಡು ಹೋಗ್ತಾ ಇದ್ರಂತೆ, ನಿಯಂತ್ರಣ ತಪ್ಪಿಬಿಟ್ಟಿದೆ, ಮೋರಿಗೆ ಡಿಕ್ಕಿ ಹೊಡೆದು ಬಿಟ್ಟಿದ್ದಾರೆ. ಓರ್ವ ಸಾವನ್ನಪ್ಪಿದ್ರೆ ಇನ್ನಿಬ್ಬರು ಗಾಯಗೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಂಗಟ್ಟ ಗ್ರಾಮದ ಬಳಿ ಆಗಿರುವಂಥ ಘಟನೆ ಇದು. ಬೈಕ್ ಅನ್ನೋದು ಪೀಸ್ ಪೀಸ್ ಆಗಿ ಹೋಗಿದೆ ಅಂತೆ. ಹೆಗ್ಗಡೆಹಳ್ಳಿ ಗ್ರಾಮದ ಹುಡುಗ ನಿತಿನ್ ಇಲ್ಲಿ ಸಾವನ್ನಪ್ಪಿರೋದು. ಇನ್ನು ಭರತ್ ಮತ್ತು ಪ್ರಶಾಂತ್ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಒಂದೇ ಬೈಕ್ನಲ್ಲಿ ಜಾಲಿ ರೈಡ್ ಮಾಡ್ತಾ ಇದ್ರಂತೆ ಮೂರು ಜನ ಕೂಡ. ನೋಡಿ ಅಲ್ಲಿ ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಎಡ ಭಾಗದಲ್ಲಿ ನಿಮಗೆ ಒಂದು ಫೋಟೋ ತೋರಿಸ್ತಾ ಇದ್ದೀವಿ. ಆತ ಈ ಅಪಘಾತದಲ್ಲಿ ಮೃತಪಟ್ಟಿರುವಂಥ ಹುಡುಗ ನಿತಿನ್ ಆತನ ಹೆಸರು. ಇನ್ನು ಮತ್ತೊಂದು ಕಡೆ ಬಲಭಾಗದ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಲ್ಲ, ಗಾಯಗೊಂಡಿರುವಂಥ ಯುವಕ ಆತ. ಇನ್ನು ಸೆಂಟರ್ನಲ್ಲಿ ನೋಡ್ಬೋದು, ಮೋರಿಗೆ ಡಿಕ್ಕಿ ಹೊಡೆದಂಥ ಬೈಕ್ ಪೀಸ್ ಪೀಸ್ ಆಗಿ ಹೋಗಿದೆ. ಹೆಂಗಾಗಿದೆ ನೋಡಿ ಬೈಕ್ ಅದು. ಅದಕ್ಕೆ ಹೇಳೋದು ಬಹಳ ಹುಷಾರಾಗಿರಬೇಕು. ರಸ್ತೆ ಮೇಲೆ ಹೋಗುವಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಬೈಕ್ಗಳನ್ನ ಓಡಿಸ್ಬೇಕು. ಇಲ್ಲ ಅಂತ ಅಂದರೆ, ಯಾಕೆಂತ ಹೇಳಿದ್ರೆ ನಾವು ಸರಿಯಾಗಿ ಓಡಿಸ್ತಾ ಇರ್ತೀವಿ, ಒಮ್ಮೊಮ್ಮೆ ಎದುರುಗಡೆ ಬರುವಂಥ ವ್ಯಕ್ತಿ ಸರಿಯಾಗಿ ಓಡಿಸ್ತಾ ಇರಲ್ಲ, ಇಲ್ಲ ನಾವೇ ತಪ್ಪು ಮಾಡ್ತಾ ಇರ್ತೀವಿ. ಸೊ ಬಹಳ ಹುಷಾರಾಗಿರ್ಬೇಕನ್ನೋದು ಇದಕ್ಕೇನೆ. ನೋಡಿ, ಸರಿಯಾಗಿ ಹೋಗ್ತಾ ಇರ್ತಾರೆ, ಮೋರಿಗೆ ಹೋಗಿ ಡಿಕ್ಕಿ ಹೊಡೆಯುವಂಥ ಅವಶ್ಯಕತೆ ಏನಪ್ಪ ಇತ್ತು? ವೇಗವಾಗಿ ಓಡಿಸಿರ್ತಾರೆ, ಹಿಂಗಾಗಿರುತ್ತಷ್ಟೆ. ರಾಜ್ಯ ಸರ್ಕಾರ ಡಿಸೆಂಬರ್ 8ರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಸುವುದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದೆ. ಇತ್ತ ಮತ್ತೆ ಉತ್ತರ Karnataka ಪ್ರತ್ಯೇಕ ರಾಜ್ಯದ ಕೂಗು ಕೇಳಿ ಬಂದಿದೆ. ಅದಕ್ಕೆ ಪೂರಕ ಎಂಬಂತೆ ಶಾಸಕ ರಾಜು ಕಾಗೆ ಸಿಎಂ ಹಾಗೂ ಪ್ರಧಾನಿಗೂ ಬರೆದ ಪತ್ರ ಹೋರಾಟದ ಕಿಚ್ಚು ಹೊತ್ತಿಸುವಂತೆ ಮಾಡಿದೆ. ರಾಜ್ಯದಲ್ಲಿ ಮತ್ತೆ ಭುಗಿಲೆದ್ದ ಪ್ರತ್ಯೇಕ ಉತ್ತರ Karnataka ಕೂಗು. ಶಾಸಕ ರಾಜು ಕಾಗೆ ಬೇಡಿಕೆಗೆ ಕಾಂಗ್ರೆಸ್ನ ರಾಜ್ಯ ಸರ್ಕಾರ ಒಂದೆಡೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಇನ್ನೊಂದೆಡೆ ಬೆಳಗಾವಿ ಜಿಲ್ಲೆಯ ಕಾಗವಾಡ ಶಾಸಕ ಹೊಸ ಕೂಗೊಂದನ್ನ ಎಬ್ಬಿಸಿದ್ದು ವಿವಾದ ಕಿಚ್ಚು ಹೊತ್ತಿಸಿದೆ. ಈ ಹಿಂದೆ ಪ್ರತ್ಯೇಕ ರಾಜ್ಯಕ್ಕೆ ಬೇಡಿಕೆ ಇಡುತ್ತಿದ್ದ ಉಮೇಶ್ ಕತ್ತಿ ನಂತರ ಇದೀಗ ಕಾಗವಾಡ ಶಾಸಕ ರಾಜು ಕಾಗೆ ಪ್ರತ್ಯೇಕ ರಾಜ್ಯಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಹೀಗೆ ಶಾಸಕ ರಾಜು ಕಾಗೆ ಬರೀ ಪತ್ರ ಬರೆದು ಸುಮ್ಮನಾಗಿಲ್ಲ, ಬೆಳಗಾವಿ ಅಧಿವೇಶನದಲ್ಲಿ ಪ್ರತ್ಯೇಕ ರಾಜ್ಯದ ಬಗ್ಗೆ ಧ್ವನಿ ಎತ್ತುತ್ತೇನೆ ಅಂತ ಹೇಳಿದ್ದಾರೆ. ಪ್ರತ್ಯೇಕ ರಾಜ್ಯ ಘೋಷಣೆ ಮಾಡುವಂತೆ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಮತ್ತು ರಾಷ್ಟ್ರಪತಿ, ರಾಜ್ಯಪಾಲರಿಗೆ ಶಾಸಕ ರಾಜು ಕಾಗೆ ಪತ್ರ ಬರೆದಿದ್ದಾರೆ.
ಅಲ್ಲಿ ನಮಗೆ ಅನುದಾನದ ಕೊರತೆ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ. ನೀರಾವರಿ ಆಗಲಿ, ಶಿಕ್ಷಣ, ಆರೋಗ್ಯ ಎಲ್ಲ ಥರದಿಂದ ನಮಗೆ ಒಂದು ಮತ್ತು ಆ ಭಾಗದವರಿಗೆ ಒಂದು ಆಗ್ತಾ ಇರೋದ್ರಿಂದ ನಮ್ಮದು ನಾವು ಮಾಡಿಕೊಟ್ರೆ ನಾವು ನಮ್ಮದು ನಾವು ಪ್ರಗತಿಯನ್ನು ಮಾಡ್ಕೋತೀವಿ, ನಮಗೆ ಫಂಡ್ಸ್ ಹೆಚ್ಚು ಬರ್ತಾವ ಅಂತೇಳಿ ನಮ್ಮ ಒಂದು ಕೂಗು. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅನ್ನುವಂಥದ್ದು ವಿನಂತಿ ನಂದು. ಯಾವೇ ಸರ್ಕಾರದಲ್ಲಿ, ಅದು ನಮ್ಮ ಸರ್ಕಾರದಲ್ಲಿ, ವಿರೋಧ ಪಕ್ಷದ ಸರ್ಕಾರದಲ್ಲಿ, ಉತ್ತರ Karnataka ಮೊದಲನೇ ಹಿಡ್ಕೊಂಡು ಈಗ ಸ್ವತಂತ್ರ ಸಿಕ್ಕಾಗಿಂದನೂ ಅನ್ಯಾಯ ಆಗೈತಿ. ಎಲ್ಲಾರು ಅನೌನ್ಸ್ಮೆಂಟ್ಲಿ ಎಲ್ಲಾರು ಒಕ್ಕಟ್ಟಾಗಿ ಮಾಡಿದ್ದಾರೆ. ಯಾವುದು ಅಧ್ಯಕ್ಷದು ಚುನಾವಣೆ ಆಗಿಲ್ಲ, ಉಪಾಧ್ಯಕ್ಷ ಆಗಿಲ್ಲ. ಅಲ್ಲಿ ಏನ್ ಪಂಗಡಗಳು ಇದ್ದು ಆ ಪಂಗಡಗಳು ಎರಡೂ ಕೂಡಿಸಿ ನಾನಾ ಮುಂದಾಳತ್ವ ತಗೊಂಡ ಎಲ್ಲ ಸರಿ ಮಾಡಿ ಮಾಡಿಸಿದೀವು. ನಾ ಆಕಾಂಕ್ಷಿದ್ದೀನಿ, ಹೋಗಿ ನಾಳೆ ಇವತ್ತು ಹೊಂಟಿದ್ದೀನಿ, ನಾಳೆ ಹೋಗಿ CM ಒತ್ತಾಯ ಮಾಡಿ ತಗೋತೀನಿ.
ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಎತ್ತಿರೋ ಕೂಗಿಗೆ ಕಾಂಗ್ರೆಸ್ ಸಚಿವರು ಆಕ್ಷೇಪವೆತ್ತಿದ್ದು, ಅಖಂಡ Karnataka ನಮ್ಮ ಗುರಿ, ಸರ್ಕಾರ ಸಮಗ್ರ ಅಭಿವೃದ್ಧಿಗೆ ಮುಂದಾಗಿದೆ, ಪ್ರತ್ಯೇಕ ರಾಜ್ಯ ಕೇಳೋದು ಸರಿಯಲ್ಲ ಅಂತ ಸಚಿವ ರಾಮಲಿಂಗಾರೆಡ್ಡಿ ತಿರುಗೇಟು ನೀಡಿದ್ರೆ, ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದು, ರಾಜು ಕಾಗೆ ಬೇಡಿಕೆ ಇಡೋಕೆ ಸ್ವತಂತ್ರರಿದ್ದಾರೆ, ಆದ್ರೆ ನಮ್ಮ ನಿಲುವು ಮಾತ್ರ ಅಖಂಡ Karnataka ವಾಗಿರಬೇಕು ಅಂತಿದ್ದಾರೆ.
ಆದರೆ ಈ 78 ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿನ ಆಗಿದೆ. ಹಾಗೆ ಅವರಿಗೆ ಇನ್ನೂ ಅಭಿವೃದ್ಧಿ ಸಾಲದು ಅಂತ ಅವ್ರ ಮನಸ್ಸಲ್ಲಿ ಇರಬೇಕು. ಆದರೆ ಹೆಚ್ಚು ಆದ್ಯತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಉತ್ತರ Karnataka ಕ್ಕೆ ಸಾಕಷ್ಟು ಕೊಟ್ಟಿದೆ. ಇದರಿಂದ ನಾವೆಲ್ಲ ಕೂಡ ಒಗ್ಗಟ್ಟಾಗಿರ್ಬೇಕು. Karnataka ಕನ್ನಡ ಮಾತಾಡ್ತಕ್ಕಂಥ ಎಲ್ಲ ಭಾಷಿಕರು ಒಂದು ರಾಜ್ಯ ಮಾಡಿಕೊಟ್ಟಿದ್ದನ್ನ ಎರಡು ಮಾಡಿ ಅಂತ ಕೇಳೋದು ಸರಿ ಇಲ್ಲ. ಆದರೆ ಆದ್ಯತೆ ಕೊಡಿ ಅನ್ನೋದನ್ನ ಅವರು ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಕೂಡ ಹೆಚ್ಚು ಆದ್ಯತೆ ನಮ್ಮ ಸರ್ಕಾರ ಇದ್ದಾಗೆಲ್ಲ ಕೂಡ ಕೊಟ್ಟಿದ್ದೀವಿ.
ನಾವು ನೋಡಿಲ್ಲ ಪತ್ರ, ನೀವು ನೋಡಿದ್ರೆ ನಿಮ್ಮ ಕಡೆ ಇದೆ ಅದು ಏನು ನೋಡ್ಬೇಕಲ್ಲ, ಏನು ಸ್ಪೆಸಿಫಿಕ್ ಆಗಿ ಬರ್ತಾರ ಹತ್ರ ಹಾಗೆ ಉಲ್ಲೇಖ ಮಾಡಿದಾರೆ ಆಗಲೇಬೇಕಂದ್ರೆ ಹಂಗೇನು ಬರಲಿಕ್ಕಿಲ್ಲ. ಬೇರೆ ಏನಾರ ನೆಗ್ಲೆಕ್ಟ್ ಮಾಡಿದೆ ಅಂತ ಹೇಳಿರ್ಬೇಕಷ್ಟೇ. ನೆಗ್ಲೆಕ್ಟ್ ಮಾಡಿದೆ ಪ್ರತ್ಯೇಕ ಮಾಡಂತ ಎಲ್ಲಿ ಬಹುಶಃ ಹೇಳಿಲ್ಲ. ಆದರೆ ನಮಗೂ ಸಿಗಬೇಕಾದ ಸವಲತ್ತು ಸಿಕ್ಕಿಲ್ಲ ಅಂತ ಹೇಳಿರ್ಬೋದು ಅಷ್ಟೇ. ನಮ್ಮ ಒಪಿನಿಯನ್ ಹಿಂದೆ ಹೇಳಿದ್ರಲ್ಲ, ಅಖಂಡ ಇರಬೇಕಂತ ಹೇಳಿದ್ರು, ಅಖಂಡ ಇರಬೇಕು ಈ ಪ್ರಶ್ನೆಯಲ್ಲಿ. ಆ ಕತ್ತಿ ಹೇಳಿದ್ವಿ ನಾವು ಅಖಂಡ ಇರಬೇಕಂತ ಹೇಳಿದ್ವಿ. ಕತ್ತಿಯವ್ರು ಹೇಳಿದಾಗೆ ಸುಮಾರು 5-6 ವರ್ಷದಿಂದನೇ ಹೇಳ್ತಾ ಇದ್ರು ಅವರು.
ಪ್ರತಿ ಸರ್ಕಾರ ಇದ್ದಾಗಲೂ ಪ್ರತ್ಯೇಕ ರಾಜ್ಯದ ಕೂಗಿಗೆ ಪರ ವಿರೋಧ ಕೂಗುಗಳು ಕೇಳಿ ಬರ್ತಿದ್ದು, ಶಾಸಕ ರಾಜು ಕಾಗೆ ಹೇಳಿಕೆಗೆ ಕೆಲ ಸಂಘಟನೆಗಳು ಬೆಂಬಲ ಸೂಚಿಸಿವೆ. ಆದರೆ ಸರ್ಕಾರ ಮಾತ್ರ ಪ್ರತ್ಯೇಕ ರಾಜ್ಯದ ಕೂಗಿಗೆ ಯಾವತ್ತೂ ಸೊಪ್ಪು ಹಾಕ್ತಿಲ್ಲ. Durdundaiah Bhavimani, Guarantee News, Chikkodi. CM ಸಿದ್ದರಾಮಯ್ಯರ ಆಪ್ತ ಕೆಎನ್ ರಾಜಣ್ಣ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ಕ್ರಾಂತಿಯ ಕಿಡಿ ಹೊತ್ತಿಸಿದ ರಾಜಣ್ಣ ಈ ಮಾತು ಜಿಲ್ಲೆಯ ರಾಜಕೀಯ ವಲಯದಲ್ಲಿ ಅಲ್ಲದೆ ಕಾಂಗ್ರೆಸ್ ನಾಯಕರ ಎದೆ ಬಡಿತ ಜೋರಾಗುವಂತೆ ಮಾಡಿದೆ. ಏನಿದು ಮಾಜಿ ಸಚಿವರ ಸ್ಫೋಟಕ ಮಾತು, ಬನ್ನಿ ನೋಡೋಣ.
ತುಮಕೂರಿನಲ್ಲಿ ಕಾಂಗ್ರೆಸ್ ವೈಟ್ ವಾಶ್ ಆಗೇ ಬಿಡುತ್ತಾ? ಏನಿದು ಸಿದ್ದರಾಮಯ್ಯ ಪರಮಾಪ್ತ ರಾಜಣ್ಣ ಹೊಸ ಬಾಂಬ್? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತ ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರು ತುಮಕೂರಲ್ಲಿ ಸ್ವಪಕ್ಷದ ವಿರುದ್ಧವೇ ಬೇಸರ ವ್ಯಕ್ತಪಡಿಸಿದ್ದಾರೆ. 2024ರಲ್ಲಿ ತಾನು ಜೆಡಿಎಸ್ನಲ್ಲಿದ್ದಾಗ ಕಾಂಗ್ರೆಸ್ಗೆ ವೈಟ್ ವಾಶ್ ಮಾಡಿದ್ದೆ, ಅಂತಹ ಸಂದರ್ಭ ಬರಬಹುದು ಅಂತ ಎಚ್ಚರಿಕೆ ನೀಡಿದ್ದಾರೆ. ಮುಂದಿನ ದಿನದಲ್ಲಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಖಾಲಿಯಾಗಬಹುದು, ಅಂತಹ ಕಾಲ ಬರಬಹುದು ಅಂತ ಸಿಎಂ ಸಿದ್ದರಾಮಯ್ಯ ಆಪ್ತ ಮಾಜಿ ಸಚಿವ ಕೆಎನ್ ರಾಜಣ್ಣ ಸ್ವಪಕ್ಷದ ವಿರುದ್ಧವೇ ಗುಡುಗಿದ್ದಾರೆ.
ದೊಡ್ಡೇರಿ ಹೋಬಳಿಲಿ ನಾನು ಶಾಸಕ ಆಗಿದ್ದು 2004ರಲ್ಲಿ ಆಗಿದ್ದು. ಆಗ ಈ ಕಾಂಗ್ರೆಸ್ ಪಾರ್ಟಿ ನನಗೆ ಸರಿಯಾಗಿ ಗೌರವ ಕೊಡ್ಲಿಲ್ಲ ಅಂತ ನಾನು ಜನತಾದಳಕ್ಕೆ ಸೇರ್ಕೊಂಡು ಈ ಜಿಲ್ಲೆನಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ ಕಾಂಗ್ರೆಸ್ ವೈಟ್ ವಾಶ್ ಮಾಡಿದ್ದು, ಕಾಂಗ್ರೆಸ್ ಕಂಪ್ಲೀಟ್ ಮುಗಿಸಿದ್ದು ಅಲ್ಲ. ತಿರ್ಗಾ ಆ ಸಂದರ್ಭ ಗೊತ್ತೈತೋ ಏನೋ ಗೊತ್ತಿಲ್ಲ, ನೋಡೋಣ ಏನಾಗ್ತದೆ ಮುಂದಕ್ಕೆ. ನಾನು ಎಲೆಕ್ಷನ್ ನಿಲ್ಲಲ್ಲ ಅಂದಮೇಲೆ ತಿರ್ಗಾ ಸಂದರ್ಭ ಏನ್ ಬರಲ್ಲ ಅಂತ ಅನ್ಕೊಳ್ಳ.
ರಾಜಣ್ಣ ಅವರ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಸಿದ್ದರಾಮಯ್ಯ ಆಪ್ತ ಕಾಂಗ್ರೆಸ್ ಪಕ್ಷವನ್ನ ತೊರೆಯುತ್ತಾ ಅನ್ನೋ ಚರ್ಚೆ ನಡೀತಾ ಇದೆ. ಇದಕ್ಕೆ ಪೂರಕವಾಗಿ ಜನಸಂಪರ್ಕ ಸಭೆಯಲ್ಲಿ ಬೈಕ್ ರ್ಯಾಲಿ ನಡೆಸಿದ ವೇಳೆ ಯಾರೊಬ್ಬರೂ ಕಾಂಗ್ರೆಸ್ ಬಾವುಟ ಹಿಡಿದಿರಲಿಲ್ಲ. ಇದೇ ಸನ್ನಿವೇಶವನ್ನ ಅಸ್ತ್ರವಾಗಿ ಮಾಡಿಕೊಂಡ ಕೆಎನ್ ರಾಜಣ್ಣ, ನಾನೇನು ಕಾಂಗ್ರೆಸ್ ಬಿಟ್ಟಿದ್ದೀನಿ ಅಂದ್ಕೊಂಡ್ರ, ಮುಂದಿನ ದಿನಗಳಲ್ಲಿ ನೋಡೋಣ, ಯಾವ ಬಾವುಟ ಹಿಡಿಯೋ ಸಂದರ್ಭ ಬಂದ್ರೂ ಬರಬಹುದು ಅನ್ನೋ ಪಕ್ಷ ಬದಲಿಸುವ ಸುಳಿವನ್ನ ನೀಡಿದ್ದಾರೆ. ಇದು ಸಹಜವಾಗಿ ಕಾರ್ಯಕರ್ತರಲ್ಲಿ ಹಲವಾರು ಅನುಮಾನಗಳಿಗೆ ಕಾರಣವಾಗಿದೆ.
ಇಲ್ಲಿ ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುಗಳು ಇರೋದಿಲ್ಲ, ಶಾಶ್ವತ ಮಿತ್ರರು ಇರೋದಿಲ್ಲ. ನಾನು ಮೋಟರ್ ಸೈಕಲ್ ರ್ಯಾಲಿ ನೋಡ್ಕೊಂಡ್ ಬಂದೆ, ಒಬ್ರು ಒಂದು ಬಾವುಟ ಹಿಡ್ದಿಲ್ವಲ್ಲ ಯಾಕೆ? ನಾನೇ ಬಿಟ್ಬಿಟ್ಟಿದ್ದೀನ ಕಾಂಗ್ರೆಸ್? ಒಬ್ರು ಒಂದು ಬಾವುಟ ಹಿಡ್ದಿಲ್ಲ ಗಿರಾಕಿಗಳು.
ಎಲ್ಲ ಒಂದು ನೂರಾರು ಬಾವುಟ ಹಿಡಿಯೋರು, ಯಾಕೆ ಒಬ್ರು ಹಿಡ್ದಿಲ್ಲಪ್ಪ. ಅದೇ ನನ್ಗೆ ಆಶ್ಚರ್ಯ ಆಗ್ಬಿಡ್ತು ನನಗೆ. ಅದಿರ್ಲಿ, ನೋಡೋಣ ಮುಂದಕ್ಕೆ ಯಾವ ಬಾವುಟ ಹಿಡಿಬೇಕು, ಏನ್ ಮಾಡ್ಬೇಕು ಅವೆಲ್ಲ ತೀರ್ಮಾನ ನೀವು ಮಾಡಿರುವಂತ, ನಾನಂತೂ ಇಲ್ಲ. ಯಾಕೆ ನಾನು ಎಲೆಕ್ಷನ್ ನಿಲ್ಲಲ್ಲ ಅಂದ್ಮೇಲೆ ನನಗೇನೋ ಪ್ರಶ್ನೆ ಇಲ್ಲ. ರಾಜಕಾರಣದಲ್ಲಿ ಯಾರು ಶತ್ರು ಇರೋದಿಲ್ಲ, ಯಾರು ಮಿತ್ರರು ಇರೋದಿಲ್ಲ.
ಇದೇ ವಿಚಾರವನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿರುವ ಜಿಲ್ಲಾ ಬಿಜೆಪಿ ಇದನ್ನ ಅಸ್ತ್ರವಾಗಿ ಬಳಸಿಕೊಳ್ಳೋದಕ್ಕೆ ಪ್ಲಾನ್ ಮಾಡಿದೆ. ರಾಜಣ್ಣ ಅವರ ನಿರ್ಧಾರ ನಿಗೂಢವಾಗಿದೆ. ಬಿಜೆಪಿಗೆ ಬಂದ್ರೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡಲಿದೆ ಅಂತ ಬಿಜೆಪಿ ಗ್ರಾಮಾಂತರ ಕ್ಷೇತ್ರದ ಶಾಸಕ ಸೂರೇಗೌಡ ಹೇಳಿದ್ದಾರೆ.
ಜಿಲ್ಲೆಯ ಎಲ್ಲ ಅಧಿಕಾರಿಗಳು, CEO ಅವರು ಮತ್ತು DC ಅವರು ಇದ್ದಂಥ ಒಂದು ಸಭೆಯಲ್ಲಿ ನಾನು ಯಾವ ಬಾವುಟ ಹಿಡಿತೀನೋ ಮುಂದೆ ಗೊತ್ತಿಲ್ಲ. ಮತ್ತು ಇವತ್ತು ಯಾರೂ ಕಾಂಗ್ರೆಸ್ ಬಾವುಟವನ್ನು ನಮ್ಮ ಕಾರ್ಯಕ್ರಮದಲ್ಲಿ ಹಿಡಿದಿಲ್ಲ. ಭಾಳ ನಿಗೂಢವಾಗಿ ಅವರು ಭಾಷಣವನ್ನು ಮಾಡಿದ್ದಾರೆ ಜಿಲ್ಲಾ ಆಡಳಿತದ ಮುಂದೆ. ಆಮೇಲೆ ಇಡೀ TV ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ಕೂಡ ಇವತ್ತು ಅದು ಪ್ರಚಾರ ಆಗಿದೆ. ಅವ್ರು ಹೇಳಿದ್ದಾರೆ, 2004ರಲ್ಲಿ ನಾನು ಪಕ್ಷ ಬಿಟ್ಟು ಹೋದಾಗ ಈ ಕಾಂಗ್ರೆಸ್ಸಲ್ಲಿ ಸರ್ವನಾಶ ಆಗಿತ್ತು ತುಮಕೂರು ಜಿಲ್ಲೆಯಲ್ಲಿ ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ಬಹಳ ನಿಗೂಢವಾಗಿ ಹೇಳಿದ್ದಾರೆ ಅವರು. ಮುಂದೆ ನಾನು ಯಾವ ಪಾರ್ಟಿಗೆ ಹೋಗ್ತೀನಿ, ದಳಕ್ಕೆ ಹೋಗ್ತೀನಾ, BJPಗೆ ಹೋಗ್ತೀನಾ, ಇಲ್ಲ ಕಾಂಗ್ರೆಸ್ಸಲ್ಲೇ ಇರ್ತೀನಾ, ಕಾಂಗ್ರೆಸ್ಸಲ್ಲಿ ಬಿಟ್ಟು ಹೋಗ್ತೀನ ಅಂತ ಏನು ಹೇಳಿಲ್ಲ. ಆದರೆ ಅವರ ಒಂದು ರಿಯಾಕ್ಷನ್ ನೋಡಿದ್ರೆ, ಜಿಲ್ಲಾ ಆಡಳಿತ ಆಯೋಜನೆ ಮಾಡಿದಂಥ ಒಂದು ಕಾರ್ಯಕ್ರಮದಲ್ಲಿ ಅವರ ರಿಯಾಕ್ಷನ್ ನೋಡಿದ್ರೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಗಿಲ್ಲ ಅಂತ ಹೇಳಿ ಮೇಲ್ನೋಟಕ್ಕೆ ಕಾಣುತ್ತೆ. ಈಗ ನಮ್ಮ ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ, ರಾಜಣ್ಣವರು ಪಕ್ಷಕ್ಕೆ ಬಂದಂಥ ಸಂದರ್ಭದಲ್ಲಿ ಅದನ್ನು ನಿರ್ಣಯ ಮಾಡೋದು, ನಿರ್ಧಾರ ಮಾಡುವಂಥದ್ದು ಅಮಿತ್ ಶಾ, ಮೋದಿಯವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಮತ್ತು ನಡ್ಡಾ ಅವ್ರಿಗೆ ಬಿಟ್ಟಂಥ ವಿಚಾರ ಇದು.
ಕಾಂಗ್ರೆಸ್ ಅಲ್ಲದೆ ಬೇರೆ ಪಕ್ಷವಾದರೂ ನನ್ನ ಗೆಲುವಿಗೆ ಕಾರಣವಾಗಿರುವುದನ್ನ ಖುದ್ದು ರಾಜಣ್ಣ ಘೋಷಣೆ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಬಗ್ಗೆಯೂ ಕೂಡ ನಿಗೂಢವಾದಂತಹ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಒಟ್ನಲ್ಲಿ ನವೆಂಬರ್ ಕ್ರಾಂತಿಗೆ ಚರ್ಚೆ ನಡುವೆ ರಾಜಣ್ಣ ಈ ಹೇಳಿಕೆ ಸಾಕಷ್ಟು ಕುತೂಹಲಕ್ಕೂ ಕಾರಣವಾಗಿದೆ. T Yogish, Guarantee News, Tumakuru.
S, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.